ಈ ರಾಜ್ಯದ ಜನ ಬೆಚ್ಚಿ ಬೀಳು ಹಾಗೆ ಮಾಡಿದಂಥ ಲೈಂಗಿಕ ಕಿರುಕುಳ ಹಗರಣದಲ್ಲಿ ಕೊನೆಗೂ ಒಂದು ಪ್ರಕರಣ ಈಗ ತಾರ್ಕಿಕ ಅಂತ್ಯ ಕಂಡಿದೆ. ಈ ನಾಡಿನ ಅತ್ಯಂತ ಪ್ರಭಾವಿ ಬಲಾಢ್ಯ ಕುಟುಂಬವೊಂದರ ಕುಡಿ ಹೇಗೊಬ್ಬ ಮಹಾ ವಿಕೃತ ಸ್ತ್ರೀ ಪೀಡಕನಾಗಿದ್ದ ಅನ್ನೋದು ಕೊನೆಗೂ ಸಾಬೀತಾಗಿದೆ. ಹಣ, ಅಧಿಕಾರ, ಪ್ರಭಾವ, ಯಶಸ್ಸು ಎಲ್ಲಾನು ಕಾಲಡಿಗೆ ಬಂದು ಬಿದ್ದಿದ್ದಾಗ ಅದನ್ನ ಸರಿಯಾಗಿ ಬಳಸ್ಕೊಳ್ಳದ Prajwal Revanna ಹೇಗೆ ಒಬ್ಬ ದುರಂತ ನಾಯಕನಾಗಿದ್ದಾರೆ, ಹೇಗೆ ಇಂಥ ಒಬ್ಬ ವಿಕೃತ ಮಹಿಳಾ ಪೀಡಕನನ್ನ JDS ಹಾಗೆ ಬಿಜೆಪಿ ಸೇರ್ಕೊಂಡು ಸಂಸದರಾಗಿ ಮಾಡೋದಕ್ಕೆ ಹೊರಟಿದ್ರು, ಹೇಗೆ ಇಂತಹ ದುಷ್ಟನೊಬ್ಬನನ್ನ ಗೆಲ್ಲಿಸಿ ಅಂತ ಈ ದೇಶದ ಪ್ರಧಾನಿಗಳೇ ಬಂದು ಜನರನ್ನ ಕೇಳ್ಕೊಂಡಿದ್ರು. ತಾನು ಪ್ರಚಾರ ಮಾಡ್ತಾ ಇರುವ ವೇದಿಕೆಯನ್ನ ಹಂಚ್ಕೊಳ್ತಾ ಇರುವಂತಹ ಅಭ್ಯರ್ಥಿ ಎಂಥವನು ಅನ್ನುವಂತಹ ಒಂದು ಸಂಪೂರ್ಣ ಮಾಹಿತಿ ಇದ್ರೂ ಕೂಡ ಹೇಗ್ ಬೇಟಿ ಬಚಾವೋ ಘೋಷಣೆಯ ಪಕ್ಷದ ನಾಯಕ ಮೋದಿಜಿಯವರು ಆತನಿಗಾಗಿ ವೋಟ್ ಕೇಳಿದ್ರು. ನಿನ್ನೆ ಬಂದಿರುವಂತಹ ಮಹತ್ವದ ತೀರ್ಪು ಸಂತ್ರಸ್ತ ಮಹಿಳೆಯರ ಸಂಕಟವನ್ನ ಕಿಂಚಿತ್ತಾದ್ರೂ ತಗ್ಗಿಸಬಹುದಾ? ಇದು ಆತನ ವಿರುದ್ಧ ಇತರ ಸಂತ್ರಸ್ತೆಯರು ದೂರು ನೀಡೋದಿಕ್ಕೆ ಕೋರ್ಟ್ನ ಈ ತೀರ್ಪು ಪ್ರೇರಣೆಯಾಗಬಹುದಾ? ಮಾಜಿ ಪ್ರಧಾನಿ ಕುಟುಂಬದ ಆರೋಪಿ ವಿರುದ್ಧ ತನಿಖೆ ವಿಷಯದಲ್ಲಿ ದೃಢವಾಗಿ ನಿಂತ ಸರ್ಕಾರ ಈ ಒಂದು ಪ್ರಕರಣವನ್ನ ರಾಜಕೀಯ ಮಾಡ ಹೊರಟವರಿಗೆ ಮುಟ್ಟಿಸಿರುವಂತಹ ಸಂದೇಶ ಏನು? ಈ ಸರ್ಕಾರ ಇದೇ ರಾಜಕೀಯ ಇಚ್ಛಾಶಕ್ತಿಯನ್ನ ಧರ್ಮಸ್ಥಳ ಪ್ರಕರಣದಲ್ಲೂ ತೋರ್ಸತ್ತಾ? Prajwal Revanna ಅತ್ಯಾಚಾರ ಪ್ರಕರಣದ ತೀರ್ಪಿನ ಹಿನ್ನೆಲೆಯಲ್ಲಿ ಈ ಮಹತ್ವದ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. JDS ಮಾಜಿ ಸಂಸದ Prajwal Revanna ವಿರುದ್ಧದ ನಾಲ್ಕು ಅತ್ಯಾಚಾರ ಪ್ರಕರಣಗಳಲ್ಲಿ ಒಂದರ ತೀರ್ಪು ಪ್ರಕಟ ಆಗಿದ್ದು ಆತ ದೋಷಿ ಅಂತ ನ್ಯಾಯಾಲಯ ಹೇಳಿದೆ. ಮನೆ ಕೆಲಸದಾಕೆಯ ಮೇಲೆ ಅತ್ಯಾಚಾರ ಎಸಗಿದಂತಹ ಪ್ರಕರಣದಲ್ಲಿ ಆತ ತಪ್ಪಿತಸ್ಥ ಅಂತ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ಮನೆ ಕೆಲಸದಾಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಅದನ್ನ ವಿಡಿಯೋ ಮಾಡಿದ್ದಕ್ಕಾಗಿ Prajwal Revanna ದೋಷಿ ಅಂತ ವಿಶೇಷ ನ್ಯಾಯಾಲಯದ ನ್ಯಾಯಾಧೀಶ ಸಂತೋಷ್ ಗಜಾನನ್ ಭಟ್ ಅವರ ಪೀಠ ತೀರ್ಪನ್ನ ಪ್ರಕಟಿಸಿದೆ. ಇದರೊಂದಿಗೆ ಕಳೆದ ಹದಿನಾಲ್ಕು ತಿಂಗಳಿನಿಂದ ಜೈಲಿನಲ್ಲಿರುವಂತಹ Prajwal Revanna ಈಗ ಮತ್ತೆ ಜೈಲಿನಲ್ಲಿಯೇ ದಿನ ಕಳಿಬೇಕಾಗಿದೆ. ಕಳೆದ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ Prajwal Revanna ಅವ್ರದ್ದು ಅಂತ ಹೇಳಲಾಗಿದ್ದಂತಹ ಅಶ್ಲೀಲ ದೃಶ್ಯಗಳ ಪೆನ್ ಡ್ರೈವ್ ಭಾರಿ ವೈರಲ್ ಆಯಿತು. ಬಳಿಕ ಹೊಳೆ ನರಸೀಪುರದ ಮಹಿಳೆಯೊಬ್ಬರು ನೀಡಿದಂತಹ ದೂರಿನ ಆಧಾರದ ತನಿಖೆ ಆರಂಭ ಆಯಿತು. ಪ್ರಕರಣದ ಸಂಬಂಧ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಮೂವತ್ತೊಂದರಂದು Prajwal Revanna ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅದ್ರ ಬಳಿಕ ಕೆಆರ್ ನಗರ ಮೂಲದ ಮನೆ ಕೆಲಸದ ಮಹಿಳೆ ನೀಡಿದಂತಹ ಒಂದು ದೂರಿನ ಆಧಾರದ ಮೇಲೆ ಪೊಲೀಸರು ಅತ್ಯಾಚಾರ ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು. ಹಾಸನದ ಹೊಳೆ ನರಸೀಪುರದಲ್ಲಿ ಪ್ರಜ್ವಲ್ ಸೋದರ ಸೂರಜ್ ರೇವಣ್ಣಗೆ ಸೇರಿದ್ದು ಅಂತ ಹೇಳಲಾದಂತಹ ಗನ್ನಿಗಡ ತೋಟದ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದಂಥ ಕೆಆರ್ ಪುರದ ನಲವತ್ತೇಳು ವರ್ಷದ ಮಹಿಳೆ ತೋಟದ ಮನೆಯಲ್ಲಿ ಎರಡು ಬಾರಿ ಮತ್ತೆ ಬೆಂಗಳೂರಿನ ಕುಟುಂಬದ ಮನೆಯಲ್ಲಿ ಒಮ್ಮೆ ತನ್ನ ಮೇಲೆ Prajwal Revanna ಅತ್ಯಾಚಾರ ಎಸಗಿರೋದಾಗಿ ಆರೋಪ ಮಾಡಿದ್ರು. ಸಂತ್ರಸ್ತ ಮಹಿಳೆ ನೀಡಿದ ದೂರಿನ ಮೇರೆಗೆ ಸೈಬರ್ ಅಪರಾಧ ಠಾಣೆಯಲ್ಲಿ ಪ್ರಜ್ವಲ್ ವಿರುದ್ಧ ಭಾರತೀಯ ದಂಡ ಸಂಹಿತೆ ಅಂದ್ರೆ I P C ಸೆಕ್ಷನ್ಗಳಾದ ಮೂರ್ನೂರ ಎಪ್ಪತ್ತಾರು ಎರಡು ಎನ್ ಹಾಗೆ ಮೂರ್ನೂರ ಎಪ್ಪತ್ತಾರು ಎರಡು ಕೆ, ಐನೂರ ಆರು ಹಾಗೆ ಮೂರ್ನೂರ ಐವತ್ನಾಲ್ಕು ಎ, ಮೂರ್ನೂರ ಐವತ್ನಾಲ್ಕು ಬಿ, ಮೂರ್ನೂರ ಐವತ್ನಾಲ್ಕು ಸಿ ಹಾಗೆ ಮಾಹಿತಿ ತಂತ್ರಜ್ಞಾನ ಅಂದ್ರೆ I T ಕಾಯ್ದೆ ಸೆಕ್ಷನ್ ಅರವತ್ತಾರು ಇ ಅಡಿ ಪ್ರಕರಣವನ್ನು ದಾಖಲಿಸಲಾಗಿತ್ತು. ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಲ್ಲಿಸಲಾದಂತಹ ಸಾವಿರದ ಆರುನೂರ ಇಪ್ಪತ್ತೈದು ಪುಟಗಳ ಆರೋಪ ಪಟ್ಟಿಯಲ್ಲಿ ಮಹಿಳೆಯ ಮೇಲೆ ಮೂರು ಬಾರಿ ಲೈಂಗಿಕ ದೌರ್ಜನ್ಯ ನಡೆದಿದೆ ಅಂತ ಹೇಳಲಾಗಿತ್ತು. ಎರಡು ಬಾರಿ ಕುಟುಂಬದ ತೋಟದ ಮನೆಯಲ್ಲಿ ಮತ್ತೆ ಒಮ್ಮೆ ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ಅವ್ರ ಮನೆಯಲ್ಲಿ ಅತ್ಯಾಚಾರ ಎಸಗಿರುವುದಾಗಿ ಉಲ್ಲೇಖ ಆಯಿತು. ಹಿರಿಯ ವಕೀಲರಾದ ಅಶೋಕ್ ನಾಯಕ್ ಮತ್ತೆ ಬಿ ಎನ್ ಜಗದೀಶ್ ಅವರು ಈ ಒಂದು ಪ್ರಕರಣದಲ್ಲಿ ವಿಶೇಷ ಸಾರ್ವಜನಿಕ ಅಭಿಯೋಜಕರಾಗಿದ್ದರು. ಪ್ರಕರಣದ ಸಂಬಂಧ ಪ್ರಜ್ವಲ್ ಪರ ವಕೀಲರು ಮತ್ತೆ ಸಿಐಡಿಯ ಎಸ್ಐಟಿ ಪೊಲೀಸರ ಪರ ಸರ್ಕಾರಿ ಅಭಿಯೋಜಕರ ವಾದ ಪ್ರತಿವಾದ ಆಲಿಸಿದ ಬಳಿಕ ಜುಲೈ ಹತ್ತೊಂಬತ್ತರಂದು ತೀರ್ಪನ್ನ ಕಾಯ್ದಿರಿಸಿದಂತಹ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆಗಸ್ಟ್ ಒಂದರಂದು ಅಂತಿಮ ತೀರ್ಪನ್ನ ಪ್ರಕಟಿಸಿತು. ಲೈಂಗಿಕ ದೌರ್ಜನ್ಯದ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ವು. ಪ್ರಜ್ವಲ್ ವಿರುದ್ಧ ಸಂತ್ರಸ್ತೆಯೊಬ್ಬರು ಹೊಳೆ ನರಸೀಪುರ ಠಾಣೆಯಲ್ಲಿ ದೂರನ್ನ ದಾಖಲಿಸದ್ರಿಂದ ಅಧಿಕೃತ ಪ್ರಕರಣ ದಾಖಲಾಗಿತ್ತು. ಮೇ ಎರಡರಂದು ಸಂತ್ರಸ್ತೆಯ ಮಗ ವಿಡಿಯೋಗಳ ಬಗ್ಗೆ ತಿಳಿದ ನಂತರ ಪ್ರಜ್ವಲ್ ವಿರುದ್ಧ ಅಪಹರಣ ದೂರನ್ನ ದಾಖಲಿಸಿದ್ರು. ವೈರಲ್ ಆದ ವಿಡಿಯೋಗಳಲ್ಲಿ ಕೆಆರ್ ನಗರ ಮಹಿಳೆಯ ಮೇಲೆ ಪ್ರಜ್ವಲ್ ಎಸಗಿದಂತಹ ದೌರ್ಜನ್ಯದ ವಿಡಿಯೋ ಆಘಾತಕಾರಿಯಾಗಿತ್ತು. ಈ ಸಂತ್ರಸ್ತೆಯು ದೂರು ನೀಡಬಹುದು ಅನ್ನೋ ಕಾರಣಕ್ಕೆ ಎಚ್ ಡಿ ರೇವಣ್ಣ ಹಾಗೆ ಇತರರು ಆ ಒಂದು ಸಂತ್ರಸ್ತೆಯನ್ನ ಅಪಹರಿಸಿದ್ರು. ಪ್ರಜ್ವಲ್ ಪೋಷಕರಾದ ಎಚ್ ಡಿ ರೇವಣ್ಣ ಮತ್ತೆ ಭವಾನಿ ಮತ್ತೆ ಪ್ರಜ್ವಲ್ ಸಂಬಂಧಿ ಸತೀಶ್ ಬಾಬಣ್ಣ ವಿರುದ್ಧ ಕೂಡ ಈ ಒಂದು ಅಪಹರಣ ಪ್ರಕರಣ ದಾಖಲಾಗಿತ್ತು. ಈ ಕುರಿತು ಪ್ರಕರಣ ದಾಖಲಾದ ಬೆನ್ನಲ್ಲೇ ಅಪಹರಣಕಾರರು ಸಂತ್ರಸ್ತೆಯನ್ನ ಬಿಟ್ಟು ಕಳಿಸಿದ್ರು. ತನ್ನ ಮೇಲಿನ ಲೈಂಗಿಕ ದೌರ್ಜನ್ಯದ ಕುರಿತು ಅಧಿಕೃತವಾಗಿ ಆಕೆ ದೂರನ್ನ ನೀಡಿದ್ರು. ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಕೆಯನ್ನ ಜಮೀನಿಗೆ ಕರೆದೊಯ್ದು ಕೆಲ ದಿನಗಳವರೆಗೆ ಅಲ್ಲಿಯೇ ಕೂಡ ಹಾಕಲಾಗಿತ್ತು ಅಂತ ಆಕೆ ಅದಾದ ನಂತರ ದೂರಿನಲ್ಲಿ ಆರೋಪ ಮಾಡಿದ್ರು. ಲೈಂಗಿಕ ದೌರ್ಜನ್ಯ ಮತ್ತೆ ತನ್ನ ಕೃತ್ಯಗಳ ವಿಡಿಯೋ ಮಾಡಿದಂತಹ ಆರೋಪದಲ್ಲಿ ಪ್ರಜ್ವಲ್ ಕಳೆದ ಜೂನ್ನಿಂದ ಜೈಲಿನಲ್ಲೇ ಇದ್ದಾರೆ. ಎಲ್ಲ ಆರೋಪಗಳನ್ನ ಪರಿಶೀಲಿಸೋದಕ್ಕೆ ಎಸ್ಐಟಿ ರಚನೆ ಆಯಿತು ಮತ್ತೆ ನಾಲ್ಕು ಮಹಿಳೆಯರು ಪ್ರಜ್ವಲ್ ವಿರುದ್ಧ ದೂರುಗಳೊಂದಿಗೆ ಮುಂದೆ ಬಂದರು. Prajwal Revanna ವಿರುದ್ಧ ಇನ್ನೂ ಮೂರು ಪ್ರಕರಣಗಳು ದಾಖಲಾಗಿವೆ. ಒಂದು ಪ್ರಕರಣದಲ್ಲಿ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ್ದಲ್ಲದೆ ವಿಡಿಯೋ ಕಾಲ್ನಲ್ಲಿ ಬೆತ್ತಲೆ ಆಗುವಂತೆ ಒತ್ತಾಯ ಮಾಡಿದಂತಹ ಒಂದು ಆರೋಪ ಇದೆ. ಇನ್ನೊಂದು ಪ್ರಕರಣದಲ್ಲಿ ಸ್ಥಳೀಯ ಸಂಸ್ಥೆಯ ಮಾಜಿ ಸದಸ್ಯ ಮತ್ತೆ JDS ಪಕ್ಷದ ಕಾರ್ಯಕರ್ತೆ ಮೇಲೆ ಅತ್ಯಾಚಾರ ಎಸಗಿದಂತಹ ಆರೋಪವನ್ನು ಹೊತ್ತಿದ್ದಾರೆ. ಇನ್ನು ಈ ಘಟನೆ ಹಾಸನದಲ್ಲಿರುವಂತಹ ಪ್ರಜ್ವಲ್ ಅವರ ಆಗಿನ ಒಂದು ಅಧಿಕೃತ ನಿವಾಸದಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ. ಮತ್ತೊಂದು ಪ್ರಕರಣ ಕೂಡ ಲೈಂಗಿಕ ದೌರ್ಜನ್ಯ ಪ್ರಕರಣವಾಗಿದ್ದು, ವೈಯಕ್ತಿಕ ವಿಷಯಕ್ಕೆ ಸಹಾಯ ಕೇಳೋದಕ್ಕೆ ಸಂಪರ್ಕ ಮಾಡಿದಾಗ ಲೈಂಗಿಕ ದೌರ್ಜನ್ಯವನ್ನು ನಡೆಸಿರುವುದಾಗಿ ಪ್ರಜ್ವಲ್ ವಿರುದ್ಧ ಒಂದು ಮಹಿಳೆ ಆರೋಪ ಮಾಡಿದ್ದಾರೆ. ಈ ನಾಲ್ಕು ಪ್ರಕರಣಗಳಲ್ಲಿ ಕೆಆರ್ ನಗರ ಮಹಿಳೆ ಮೇಲಿನ ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ದೋಷಿ ಅಂತ ಈಗ ತೀರ್ಪು ಬಂದಿದೆ. ಇನ್ನುಳಿದ ಪ್ರಕರಣಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದ್ದು ವಿಚಾರಣೆ ಹಂತದಲ್ಲಿವೆ. ಇನ್ನು ಈಗಾಗಲೇ ಉಲ್ಲೇಖ ಮಾಡಿದ ಹಾಗೆ ಕಳೆದ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಪ್ರಜ್ವಲ್ ಕರ್ಮಕಾಂಡದ ವಿಡಿಯೋಗಳು ಹಾಸನದಲ್ಲಿ ಬಹಿರಂಗಗೊಂಡಾಗ ಆತನಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಯರು ಕಂಗೆಟ್ಟಿದ್ರು. ಕುಟುಂಬದವರ ಜೊತೆಗೆ ಹೇಳ್ಕೊಳ್ಳಲಾಗದಂತಹ ತಮ್ಮ ನರಕಮಯ ಸ್ಥಿತಿ ಅವರನ್ನೆಲ್ಲ ಬಾಧಿಸಿತ್ತು. ಅವಮಾನ, ಅನಿಶ್ಚಿತತೆ ಅವರನ್ನ ಕಾಡಿತ್ತು. Prajwal Revanna ವಿರುದ್ಧ ದೂರು ನೀಡಿದಂಥ ಮಹಿಳೆಯರು ಇನ್ನೂ ಕೂಡ ನ್ಯಾಯಕ್ಕಾಗಿ ಮತ್ತೆ ತಮ್ಮ ಬದುಕು ಹಿಂದಿನಂತೆ ಆಗುವಂಥ ದಿನಗಳಿಗಾಗಿ ಕಾಯ್ತಾನೆ ಇದ್ದಾರೆ. ಅವರು ಲೈಂಗಿಕ ದೌರ್ಜನ್ಯಕ್ಕೊಳಗಾದ ವಿಡಿಯೋ ಅವ್ರ ಸಂಬಂಧಿಕರ ಕಣ್ಣಿಗೆ ಬಿದ್ದಾಗಿನ ಅವರ ಒಂದು ಪರಿಸ್ಥಿತಿ ಎಂಥದ್ದಾಗಿರಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಅದನ್ನೆಲ್ಲ ನುಂಗಿಕೊಂಡು ಇರಬೇಕಾದಂತಹ ಸಂಕಟ ಅವ್ರದ್ದಾಗಿತ್ತು. Prajwal Revanna ಪೆನ್ಡ್ರೈವ್ ಪ್ರಕರಣ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಒಂದು ಪ್ರಕರಣ ಆಗಿದೆ. ಆತನಿಂದ ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಮಹಿಳೆಯರು ಮತ್ತೆ ಅವ್ರ ಕುಟುಂಬಗಳು ಒಂದು ಬಗೆ ಅನಿಶ್ಚಿತತೆಯಲ್ಲೇ ಇರೋದಂತೂ ನಿಜ. ಕೆಲವರ ಪಾಲಿಗೆ ಸಂಬಂಧಿಕರು ಕೂಡ ದೂರ ಆಗಿದ್ದಾರೆ. ವರ್ಷದ ಹಿಂದೆ ಅಂದ್ರೆ ಲೋಕಸಭೆ ಚುನಾವಣಾ ಪ್ರಚಾರದ ನಡುವೆ ಪ್ರಜ್ವಲ್ ಪ್ರಕರಣ ಬೆಳಕಿಗೆ ಬಂತು. ರಾಜ್ಯದಲ್ಲಿ ಮೊದಲ ಹಂತದ ಮತದಾನಕ್ಕೆ ಒಂದು ವಾರದ ಮೊದಲು ಪೆನ್ಡ್ರೈವ್ ದೃಶ್ಯಗಳು ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಸಾರ ಆಗೋದಕ್ಕೆ ಶುರುವಾಗಿದ್ವು. ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ಎಸಗಿರೋದ್ರ ವಿಡಿಯೋಗಳು ಹಾಸನದಾದ್ಯಂತ ಪ್ರಸಾರ ಆಗ್ತಾ ಇವೆ ಅನ್ನುವಂಥ ಆರೋಪಗಳ ಬಗ್ಗೆ ತನಿಖೆಗೆ ಎಸ್ಐಟಿಯನ್ನ ರಚನೆ ಮಾಡುವಂತೆ ರಾಜ್ಯ ಮಹಿಳಾ ಆಯೋಗ ಮುಖ್ಯಮಂತ್ರಿಗೆ ಪತ್ರ ಬರೆದು ಒತ್ತಾಯ ಮಾಡಿತು. ಅದಾದ ಮರುದಿನನೇ Prajwal Revanna ಹಾಸನ ಜಿಲ್ಲೆಯಲ್ಲಿ ಮತ ಚಲಾಯಿಸಿ ಸದ್ದಿಲ್ಲದೆ ದೇಶವನ್ನ ತೊರೆದಿದ್ರು. ಏಪ್ರಿಲ್ ಇಪ್ಪತ್ತೆಂಟರಂದು ಎಡಿಜಿಪಿ ಸಿಐಡಿ ಬಿಕೆ ಸಿಂಗ್ ನೇತೃತ್ವದಲ್ಲಿ ಎಸ್ಐಟಿಯನ್ನ ರಚನೆ ಮಾಡಲಾಯಿತು ಮತ್ತು ಮಹಿಳೆಯರು ದೂರು ದಾಖಲಿಸೋದಕ್ಕೆ ಹಿಂಜರಿಯದಂತೆ ಸಹಾಯವಾಣಿಯನ್ನು ಸ್ಥಾಪಿಸಲಾಯಿತು. ಅದಾದ ನಂತರ ಎಸ್ಐಟಿ ಎಲ್ಲಾ ವಿಡಿಯೋಗಳ ಸಂಗ್ರಹದಲ್ಲಿ ತೊಡಗಿತು. ಆ ದೃಶ್ಯಗಳಲ್ಲಿ ಎಸ್ಐಟಿ ಸುಮಾರು ಎಪ್ಪತ್ತು ಮಹಿಳೆಯರನ್ನ ಗುರುತಿಸಿತು. ಆದ್ರೆ ಅಂತಿಮವಾಗಿ ಐದು ಮಹಿಳೆಯರು ಮಾತ್ರನೇ ದೂರುಗಳನ್ನು ದಾಖಲಿಸೋದಕ್ಕೆ ಮುಂದೆ ಬಂದರು. ಹದಿನೈದು ಸಾವಿರ ಫೋಟೋ ಹಾಗೆ ಎರಡು ಸಾವಿರ ವಿಡಿಯೋಗಳನ್ನ ಎಸ್ಐಟಿ ವಶಕ್ಕೆ ತೆಗೆದುಕೊಂಡಿತ್ತು. ಈ ಸಾಕ್ಷಿಗಳನ್ನ ಸ್ವತಃ ಪ್ರಜ್ವಲ್ ರೇವಣ್ಣನ ಕಾರ್ ಚಾಲಕ ನೀಡಿದ. ಈ ವಿಷಯ ಕೆಲ ತಿಂಗಳ ಹಿಂದೆ ಕರ್ನಾಟಕ ಹೈಕೋರ್ಟ್ನಲ್ಲಿನ ವಿಚಾರಣೆಯಲ್ಲಿ ಬೆಳಕಿಗೆ ಬಂತು. ಕಾರ್ ಚಾಲಕನಿಂದ ಪಡೆದಂತ ಫೋಟೋ, ವಿಡಿಯೋ ಸಾಕ್ಷಿಯನ್ನ ನೀಡುವಂತೆ Prajwal Revanna ಪರ ವಕೀಲರು ಮನವಿ ಮಾಡಿದಾಗ ನೀಡೋದಿಕ್ಕೆ ಹೈಕೋರ್ಟ್ ನಿರಾಕರಿಸಿತು. ಎಲ್ಲಾನು ಅಶ್ಲೀಲವಾಗಿವೆ ಅಂತ ಕೋರ್ಟ್ ಕಿಡಿಕಾರ್ತು. ಜೊತೆಗೆ ಈ ಎಲ್ಲಾ ಸಾಕ್ಷಿ, ವಿಡಿಯೋ, ಫೋಟೋಗಳನ್ನ ನೀಡೋದಿಲ್ಲ ಅಂತ ನಿರಾಕರಣೆ ಮಾಡ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಮಾತ್ರನೇ ನೀವು ಕೇಳಬಹುದು, ಎಲ್ಲವನ್ನ ಕೇಳೋ ಹಾಗಿಲ್ಲ. ಇತರ ಮಹಿಳೆಯರ ಖಾಸಗಿತನ ಉಲ್ಲಂಘಿಸುವಂತ ದಾಖಲೆಗಳು ನಿಮ್ಗೆ ಯಾಕೆ ಬೇಕು ಅಂತ ಕೇಳ್ತು. ಎಲ್ಲಾನು ಅಶ್ಲೀಲವಾಗಿದೆ, ಅಶ್ಲೀಲತೆಗೆ ಒಂದು ಮಿತಿ ಇರಬೇಕು, ಬೇರೆ ಮಹಿಳೆಯರ ವೈಯಕ್ತಿಕ ವಿಷಯಗಳನ್ನ ಬಹಿರಂಗಪಡಿಸೋದು ಸರಿಯಲ್ಲ ಅಂತ ಕೋರ್ಟ್ ಹೇಳ್ತು. ಈಗ ತೀರ್ಪು ನೀಡಲಾಗಿರುವಂತಹ ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ತ್ವರಿತಗತಿಯಲ್ಲಿ ವಿಚಾರಣೆಯನ್ನ ಪೂರ್ಣಗೊಳಿಸಿ ಕೇವಲ ಏಳು ತಿಂಗಳಲ್ಲೇನೆ ತೀರ್ಪು ಪ್ರಕಟಿಸಿರೋದು ದಾಖಲೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಈವರೆಗೂ ಇಂಥ ಪ್ರಕರಣಗಳಲ್ಲಿ ಇಷ್ಟು ಬೇಗ ವಿಚಾರಣೆ ನಡೆಸಿ ತೀರ್ಪು ನೀಡಿದಂಥ ಉದಾಹರಣೆಗಳಿಲ್ಲ ಅಂತ ಹೇಳಲಾಗಿದೆ. ಅಧಿಕಾರ ಬಲ ಹಾಗೆ ಹಣಬಲದಿಂದ ಕೆಳಹಂತದವ್ರ ಮೇಲೆ ನಡೆಸಿದಂಥ ದೌರ್ಜನ್ಯ, ದಬ್ಬಾಳಿಕೆ ವಿರುದ್ಧ ಸಿಕ್ಕಂತ ಜಯ ಅಂತ ನ್ಯಾಯಾಲಯದ ಆದೇಶದ ಬಗ್ಗೆ ವಿಶೇಷ ಸರ್ಕಾರಿ ಅಭಿಯೋಜಕ ಅಶೋಕ್ ನಾಯಕ್ ಹೇಳಿರೋದು ವರದಿಯಾಗಿದೆ. ಪ್ರಭಾವಿ ಆರೋಪಿಯನ್ನ ಅಪರಾಧಿ ಅಂತ ನ್ಯಾಯಾಲಯವು ಘೋಷಣೆ ಮಾಡಿರುವುದು ಸಮಾಜ ಹಾಗೆ ಸಂತ್ರಸ್ತೆಗೆ ಸಿಕ್ಕಂಥ ನ್ಯಾಯ ಅಂತ ಭಾವಿಸಬೇಕಾಗಿದೆ ಅಂತ ಎಸ್ಐಟಿ ಪರ ವಾದ ಮಾಡಿದಂಥ ಅಶೋಕ್ ನಾಯಕ್ ಹೇಳಿದ್ದಾರೆ. ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆ ಆಗೋದಕ್ಕೆ ಎಸ್ಐಟಿ ತನಿಖೆ ಅತ್ಯುತ್ತಮವಾಗಿ ನಡೆದಿದೆ.
ಆರೋಪಿ ವಿರುದ್ಧ ಮೌಖಿಕ ಸಾಕ್ಷ್ಯ ಹಾಗೆ ಡಿಜಿಟಲ್ ಸಾಕ್ಷ್ಯಾಧಾರಗಳು ಸಿಕ್ಕಿದ್ವು. ಸಂತ್ರಸ್ತೆಯ ಸಾಕ್ಷಿ ಹೇಳಿಕೆಗೆ ಪೂರಕವಾಗಿ ವೈಜ್ಞಾನಿಕ ಸಾಕ್ಷ್ಯಾಧಾರಗಳು ಕೂಡ ಸಿಕ್ಕಿದ್ವು. ಜೊತೆಗೆ ಸಂತ್ರಸ್ತೆಯ ದಿಟ್ಟ ನಿಲುವು ಕೂಡ ಸಹಕಾರಿಯಾಗಿದೆ. ಈ ಅಂಶಗಳು ಆರೋಪಿ ವಿರುದ್ಧ ಕೃತ್ಯ ಸಾಬೀತುಪಡಿಸೋದಕ್ಕೆ ನೆರವಾಗಿವೆ ಅಂತ ಎಸ್ ಪಿ ಪಿ ಅಶೋಕ್ ನಾಯಕ್ ಅವರು ಹೇಳಿದ್ದಾರೆ. ನಾಲ್ಕು ಪ್ರಕರಣಗಳಲ್ಲಿ ಮೊದಲ ತೀರ್ಪು ಬಂದಿದೆ. ಈಗ ಪ್ರಜ್ವಲ್ ರೇವಣ್ಣಗೆ ಜೈಲೇ ಗತಿಯಾಗೋದು ಈಗ ಅನಿವಾರ್ಯ ಆಗಿದೆ. ಪ್ರಜ್ವಲ್ ಕೇಸನ್ನ ಆತ ಹೆಣ್ಣು ಮಕ್ಕಳ ಮೇಲೆ ನಡೆಸಿರುವಂತಹ ದೌರ್ಜನ್ಯ ವಿಚಾರವನ್ನ ರಾಜ್ಯ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ತನಿಖೆಗೆ ಒಪ್ಪಿಸಿದಾಗ ಅದು ಒಕ್ಕಲಿಗರನ್ನ ತುಳಿಯುವಂತಹ ಕ್ರಮ ಅಂತ ಹೇಳುವಂತ ಮಟ್ಟಕ್ಕೆ ಬಿಜೆಪಿ ಇಳಿದಿತ್ತು. ಇವತ್ತು JDS ಮಾತ್ರ ಅಲ್ಲ, ರಾಜ್ಯ ಬಿಜೆಪಿ ಹಾಗೆ ಪ್ರಧಾನಿ ಮೋದಿ ಅವರು ಕೂಡ ತಾವು ಯಾಕೆ ಇಂಥ Prajwal Revanna ಪರ ನಿಂತಿದ್ದೀವಿ ಅನ್ನೋದನ್ನ ರಾಜ್ಯದ ಜನರಿಗೆ ಈಗ ಹೇಳ್ಬೇಕಾಗಿದೆ. ತನ್ನ ಸಹೋದರನ ಮಗನ ಇಂತಹ ದುಷ್ಟ ಕೆಲಸಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರೂ ಕೂಡ ಈ ಬಾರಿ ಒಂದು ಅವಕಾಶವನ್ನ ಕೊಡಿ, ಆಟ ಸುಧಾರಿಸ್ತೀನಿ ಅಂತ ಜನರಿಗೆ ಹೇಳಿದಂಥ ಕುಮಾರಸ್ವಾಮಿ ಅವರು ಈಗ ಜನರಿಗೆ ವಿವರಣೆಯನ್ನ ನೀಡಬೇಕಾಗಿದೆ. ಎಲ್ಲವನ್ನ ಜೀವನದಲ್ಲಿ ಬಹಳ ಸುಲಭವಾಗಿ ಪಡ್ಕೊಂಡಿದ್ದಂಥ Prajwal Revanna ಅವನ್ನೆಲ್ಲ ದುರ್ಬಲ ಮಹಿಳೆಯನ್ನ ಶೋಷಿಸೋದಿಕ್ ಬಳಸ್ಕೊಂಡ. ಇದು ಅವರು, ಅವ್ರ ತಂದೆ ತಾಯಿ ಹಾಗೆ ಅವ್ರ ಇಡೀ ಕುಟುಂಬ, JDS ಪಕ್ಷ ಹಾಗೆ ಅವ್ರ ಬೆಂಬಲಕ್ಕೆ ನಿಂತಿದ್ದಂಥ ಬಿಜೆಪಿ ಜನರಿಗೆ ಉತ್ತರ ನೀಡಬೇಕಾದಂಥ ಸನ್ನಿವೇಶವನ್ನ ಸೃಷ್ಟಿ ಮಾಡಿದೆ. ಈಗ ಮೊದಮೊದಲು Prajwal Revanna ಅವರನ್ನು ಬಚಾವ್ ಮಾಡೋದಿಕ್ಕೆ ವಿಳಂಬ ಧೋರಣೆಯನ್ನ ಅನುಸರಿಸ್ತಾ ಇರೋ ಹಾಗೆ ಕಂಡಂಥ ಸಿದ್ದರಾಮಯ್ಯ ಸರ್ಕಾರ ಕೊನೆಗೂ ಜನಾಕ್ರೋಶವನ್ನ ಗಣನೆಗೆ ತೆಗೆದುಕೊಂಡು ಪ್ರಕರಣದ ತನಿಖೆಗೆ ಚುರುಕು ಮುಟ್ಟಿಸ್ತು. ವಿಚಾರಣೆ ಆದಷ್ಟು ಬೇಗ ಆಗುವಂತೆ ನೋಡ್ಕೊಳ್ತು. ಇದೇ ಅಭಿನಂದನಾರ್ಹ ನಡೆಯನ್ನ ಸಿದ್ದರಾಮಯ್ಯ ಸರ್ಕಾರ ಈಗ ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಅನುಸರಿಸಬೇಕಾಗಿದೆ ಅನ್ನುವಂಥ ಒಂದು ಆಗ್ರಹ ವ್ಯಾಪಕವಾಗಿ ಕೇಳಿಬಂದಿದೆ. ನೂರಾರು ಶವಗಳನ್ನ ನಿಗೂಢವಾಗಿ ಹೂತು ಹಾಕಲಾಗಿದೆ ಅಂತ ಕೇಳಿ ಬಂದಿರುವಂತಹ ಆರೋಪಗಳ ತನಿಖೆಯು ಸಮಗ್ರವಾಗಿ, ನಿಷ್ಪಕ್ಷವಾಗಿ ಹಾಗೆ ನಿರ್ಭೀತವಾಗಿ ಅಷ್ಟೇ ಶೀಘ್ರವಾಗಿ ನಡೆಯುವಂತೆ ಸರ್ಕಾರ ನೋಡ್ಕೊಳ್ಬೇಕಾಗಿದೆ. ಈ ಕುರಿತ ಯಾವುದೇ ಒತ್ತಡಕ್ಕೂ ಸರ್ಕಾರ ಮಣಿಬಾರದು. ಈ ಬಗ್ಗೆ ನೀವೇನು ಹೇಳ್ತೀರಿ, ನಿಮ್ಗೇನು ಅಭಿಪ್ರಾಯ ಇದೆ, ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.